ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಶೆಲ್ ಪೆಟ್ರೋಲ್ ಬಂಕ್ ಚಿಂತಾಮಣಿ ಬೆಂಗಳೂರು ರಸ್ತೆಯ ಹಿರೇಪಾಳ್ಯ ಗ್ರಾಮದ ಬಳಿ ಎಲ್ಲ ಗ್ರಾಹಕರಿಗೆ ಸಂತಸ ಸುದ್ದಿ. ಚಿಂತಾಮಣಿ ಬೆಂಗಳೂರು ರಾಜ್ಯ ಹೆದ್ದಾರಿಯ ಹಿರೇಪಾಳ್ಯ ಗ್ರಾಮದ ಸಮೀಪದಲ್ಲಿ ಅಂತಾರಾಷ್ಟ್ರೀಯ ಗುಣಮಟ್ಟದ ಶೆಲ್ ಪೆಟ್ರೋಲ್ ಬಂಕ್ ಮತ್ತು ಡೀಸೆಲ್ ಬಂಕ್ ನೂತನವಾಗಿ ಆರಂಭವಾಗಿದೆ. ಈಗಿನ ಮಾರುಕಟ್ಟೆ ದರದಲ್ಲಿ ದಿನದ ಇಪ್ಪತ್ತು ನಾಲ್ಕು ಗಂಟೆಗಳಲ್ಲಿ ಪೆಟ್ರೋಲ್, ಡೀಸೆಲ್ ಮತ್ತು ಇಂಜಿನ್ ಆಯಿಲ್ ಲಭ್ಯವಾಗಿದ್ದು, ಇದರ ಜೊತೆಗೆ ಪ್ರಯಾಣಿಕರಿಗೆ ಇಪ್ಪತ್ತು ನಾಲ್ಕು ಗಂಟೆ ಕಾಫಿ, ಟೀ, ತಂಪು ಪಾನೀಯ ಜೊತೆಗೆ ವಿವಿಧ ತಿಂಡಿ ತಿನಿಸುಗಳ ಸೌಲಭ್ಯ ಸಹ ಒದಗಿಸಲಾಗುವುದು. ಜೊತೆಗೆ ಸುಸಜ್ಜಿತ ಹಾಗೂ ಶುಭ್ರವಾದ ಶೌಚಾಲಯಗಳು, ಕುಡಿಯುವ ನೀರು, ವಾಹನಗಳಿಗೆ ಗಾಳಿ ತುಂಬುವುದು ಸೇರಿದಂತೆ ಎಲ್ಲ ದ್ವಿಚಕ್ರ ಮತ್ತು ಕಾರುಗಳಿಗೆ ಉಚಿತವಾಗಿ engine oil, air filter and diesel ಹಾಗೂ ಪೆಟ್ರೋಲ್ ಫಿಲ್ಟರ್ ಬದಲಾವಣೆ ಮಾಡಿಕೊಡಲಾಗುತ್ತದೆ. ಉತ್ತಮ ಸೇವೆಗಳಿಗೆ ಹೆಸರುವಾಸಿಯಾಗಿರುವ ಶೆಲ್ ಬಂಕ್ಗೆ ಗ್ರಾಹಕರು ಒಮ್ಮೆ ಭೇಟಿ ಕೊಡಿ. ಇಲ್ಲಿ ಸಿಗುವ ಎಲ್ಲ ಸೌಲಭ್ಯಗಳನ್ನು ಸದುಪಯೋಗಪಡಿಸಿಕೊಳ್ಳಿ.
ಖಾಲಿಯಾ?
क्या खाए क्या नाश्ता है पूरा?
ಕಾರ್ ಐತೆ, ಕರ್ಕೊಂಡು ಕರ್ಕೊಂಡು ಇರು. ಇರ್ಲಿ ಇರ್ಲಿ, ಕಾರ್ ಕರ್ಕೊಂಡು
ಅಲ್ಲಿ ನಡಿ, ಏನನ್ನ ಹೇಳ್ತಾರೆ ಸಾಹೇಬ್ರಿಗೆ ಹೇಳು.
ಮಾತಾಡ್.
ಅಲ್ಲ, ಇವೆಲ್ಲ ಯಾಕೆ ಅವೆಲ್ಲ ಯಾಕೆ ಮಾಡ್ತೀರಾ? ಅಲ್ಲ ಆನಂದ್, ಹಾಕ್ಸ್ಕೊಳ್ಳಿ. ಈಗ ನೆಕ್ಸ್ಟ್ ಟೈಮ್ ಹೇಳ್ಬಿಡಿ ನಿಮ್ಗೆ. ಇನ್ನೊಂದ್ಸಲ ಅಮ್ಮ ವೇಸ್ಟ್. ಕರೆಪಲ್ಲಿ ಗ್ರಾಮದ ಅಂಗನವಾಡಿ ಕಟ್ಟಡದ ಉದ್ಘಾಟನೆ ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿರುವ ಅದಕ್ಕೆ ಅಧ್ಯಕ್ಷರಾಗಿರ್ತಕ್ಕಂಥ ನಿಮ್ಮ ಹೆಸರು ವೆಂಕಟಲಕ್ಷ್ಮಮ್ಮ ಅವರೇ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿರ್ತಕ್ಕಂಥ ಗಿರೀಶ್ ಅವರೇ, ಈ ಭಾಗದ ಕರೇಪಲ್ಲಿ ಗ್ರಾಮದ ಎಲ್ಲ ಹಿರಿಯರೇ, ಎಲ್ಲ ತಾಯಂದಿರೇ, ಅಣ್ಣ ತಮ್ಮಂದಿರೇ ಮತ್ತು ಸ್ನೇಹಿತರೆ, ಕೊಂಚ ಗಮನ ಮೇಂಡ ಇವತ್ತು ಆಗಿದೆ. ಸ್ವಲ್ಪ ಪ್ರಕ್ರಿಯೆಗಳು ಸಮಸ್ಯೆ ಕೆಲವಿದೆ, ಅದನ್ನು ನಾವು ಬಗೆಹರಿಸ್ತಾ ಇದ್ದೀವಿ. ಈ ಜಾಗದ ವಿಚಾರ ಮತ್ತೊಂದು. ಆದರೂ ಈಗ ಮಕ್ಕಳಿಗೆ ಉಪಯೋಗ ಆಗಬೇಕು ಅಂತೇಳಿ ಇವತ್ತು ಅದನ್ನು ಉದ್ಘಾಟನೆ ಮಾಡಿದ್ದೀವಿ. ಕರೆಪಲ್ಲಿ ಗ್ರಾಮದಲ್ಲಿ ಹಲವಾರು ಸಮಸ್ಯೆಗಳಿದ್ದಾವೆ. ಇದು ಕುಂಟೆ ಹಾಕಿದೀವ. ಗ್ರಾಮದ ಇರೋದು ಗ್ರಾಮೀಣ ಪ್ರದೇಶ, ಒಳಚರಂಡಿ ವ್ಯವಸ್ಥೆ ಇರುವಂಥದ್ದು ನಗರದ ಪ್ರದೇಶಕ್ಕೆ. ಅಂಥದ್ದು ನಾನು ನಗರಕ್ಕೆ ಹೊಂದ್ಕೊಂಡಿದೆ, ಇಲ್ಲಿ ಭವಿಷ್ಯತ್ನಲ್ಲಿ ಇದು ನಗರಕ್ಕೆ ಸೇರ್ಪಡೆ ಆಗುತ್ತೆ ಅಂತ ಹೇಳಿ ಹಿಂದೆ ಒಂದ್ಸತಿ ಸೇರ್ಪಡೆ ಆಗಿತ್ತು ಬಿಡಿ. ಮೂವತ್ತು ವರ್ಷಗಳ ಮೂವತ್ತು ವರ್ಷಗಳಿಗಿಂತ ಮುಂಚೆ ಅವಾಗೆಲ್ಲ ಅವಾಗೆಲ್ಲ ಬೇರೆ ಅತಂತ್ರ ಸ್ಥಿತಿ ಆಯಿತು.
ಬೇರೆ ಗಂಟೆ
ಆದರೂ ನಾನು ವಿಶೇಷ ಮಾಡಿ ಮತ್ತೆ ಎರಡನೇ ಅವಧಿಗೆ ಸುವರ್ಣ ಗ್ರಾಮೋದಯ ಮತ್ತೆ ಇಲ್ಲಿ ರಸ್ತೆಗಳಿಗೆ ಹಾಕೋದಕ್ಕೆ ಮಾಡಿಕೊಟ್ಟೆ.
ಬೇರೆ ಬೇರೆ ಗಂಟೆ
ಯು ಜಿ ಡಿ ಮಾಡಿಸಿದಂಥ ಸಂದರ್ಭದಲ್ಲಿ ಇದಕ್ಕೆ ಸೆಪ್ಟಿಕ್ ಟ್ಯಾಂಕು ಏನೋ ಯು ಜಿ ಡಿ ಹೊರ ಹೋಗ್ತದೆ ನೀರು, ತ್ಯಾಜ್ಯ ನೀರು, ಅದಕ್ಕೆ ಟ್ರೀಟ್ಮೆಂಟ್ ಪ್ಲಾಂಟು ಮತ್ತೊಂದು ಮಾಡೋಕ್ಕಾಗಲ್ಲ, ಅಲ್ಲಿ ಸೆಪ್ಟಿಕ್ ಟ್ಯಾಂಕ್ ಥರ ಮಾಡಬೇಕು, ಅದಕ್ಕೆ ದುಡ್ಡು ಸಾಕಾಗಲಿಲ್ಲ ಅಂತೇಳಿ ಅದು ಮುಂದೆ ಮಾಡಿಸೋಣ ಅಂತ ಇದ್ವಿ. ರಸ್ತೆಗಳಿಗೆ ದುಡ್ಡು ಹಾಕ್ಸಿದ್ವಿ. ಚುನಾವಣೆ ಬಂತು, ಇಲ್ಲಿ ಕ್ಷೇತ್ರದಲ್ಲಿ ಜನ ಸ್ವಲ್ಪ ರೆಸ್ಟ್ ರೆಸ್ಟ್ ತಗೊಳ್ಳಿ, ಜಾಸ್ತಿ ಕೆಲಸ ಮಾಡ್ತಾ ಇದ್ದೀರಾ ಅಂತೇಳಿ ನಮಗೆ ಎರಡು ಸಾವಿರದ ಹದಿಮೂರಲ್ಲಿ ರೆಸ್ಟ್ ಕೊಟ್ಟರು. ರೆಸ್ಟ್ ಕೊಟ್ಟಿದ್ದು ಏನಾಯಿತು, ಹಂಗೆ ಉಳಿದೋಯ್ತು ಎಲ್ಲ.
ಉಳಿದೋಗೋದು ಹೋಗ್ಲಿ sir.
U G D ಉಣ್ಣನ ಉಣ್ಣ ನೀವು ಮಾತಾಡ್ತಾರಲ್ಲ, ಕನೆಕ್ಷನ್ನು ಎಲ್ಲ ಆಯಿತು. ಅದಾದಮೇಲೆ ನಾನು ಸೋತೋದ್ಮೇಲೆ ರಸ್ತೆಗಳು ಆಯಿತು, ಆದರೆ ಸೆಪ್ಟಿಕ್ ಟ್ಯಾಂಕು ಆಗಲಿಲ್ಲ. ಫೈರ್ ಇಂಜಿನ್ ಸ್ಟೇಷನ್ನು ಆವಾಗಲೇ ನಾವಿದ್ದಾಗೆ ಆಯಿತು. ರಸ್ತೆ ಅವತ್ತಿಂದ ಹಂಗೆ ಇದೆ. ಫಿಲ್ಟ್ರು ಇಲ್ಲೊಂದು ಕರಿಯಪ್ಪಲ್ಲಿ ಇದೆ, ರಾಗುಟ್ಟಹಳ್ಳಿ ಪಂಚಾಯಿತಿಯಲ್ಲಿ ಒಂದು ಕರಿಯಪ್ಪಲ್ಲಿ ಇದೆ. ಆ ಕರಿಯಪ್ಪಲ್ಲಿ ಈ ಕರಿಯಪ್ಪಲ್ಲಿ ವ್ಯತ್ಯಾಸ ಗೊತ್ತಿಲ್ದಿರಾ ಇಲ್ಲೊಂದು ಫಿಲ್ಟರ್ ಇದ್ರು ಇನ್ನೂ ಒಂದು ಫಿಲ್ಟರ್ ಇಲ್ಲ ಆಯ್ತು. ಎರಡು ಫಿಲ್ಟ್ರು ಕೆಲಸ ಮಾಡ್ತಾ ಇಲ್ಲ, ಅದ್ರ ಬಗ್ಗೆ ಯಾರೂ ಗಮನ ಕೊಡಲಿಲ್ಲ. ಈಗ
నేను
ನಾವು ಈಗ ಗೆದ್ದ ಮೇಲೆ ಜಿ ಡಿ ಸಮಸ್ಯೆ ನಿರಂತರವಾಗಿ ನನಗೆ ಫೋನು, ಇಲ್ಲಿ ಯಾರೋ ಫೋನ್ ಮಾಡಿದವ್ರು ಕೆಲವರೆಲ್ಲ ಇರ್ಬೋದೇನೋ ಗೊತ್ತಿಲ್ಲ, ಅಯಾತ್ ಖಾನ್ ಮನೆಯವರು ಯಾರೋ ಇದ್ರಲ್ಲ ಇಲ್ಲಿ,
వస్తా ఉన్నాను మేడం, ఫోన్ చేస్తాను, పోతా ఉన్నాను, ఫోన్ చేస్తాను.
ಹಾಂ, ಅವರೇ ಮಾಡಿದ್ದು.
ನಿರಂತರವಾಗಿ ಫೋನ್ ಬ್ಲಾಕ್ ಆಗತ್ತೆ ಅಂತ ಹೇಳಿ ನಾನು ಮುನ್ಸ್ ಆ ಮುನ್ಸಿಪಾಲ್ಟಿಯಿಂದ ನಾನು ಆ ಮಿಷಿನ್ ಕರೆಸಿ ಅದನ್ನು ಕ್ಲೀನ್ ಮಾಡುವಂಥ ಕೆಲಸಗಳನ್ನು ಮಾಡ್ತಾಯಿದ್ದೆ. ಮೊನ್ನೆನೂ ಹಾಕಿದ್ರು ಫೋಟೋ ನನಗೆ, ಎಲ್ಲ ಬ್ಲಾಕ್ ಆಗಿರೋದು ಫೋಟೋ ಹಾಕಿದ್ರು. ಮೊನ್ನೆನೂ ನಾನು ಇ ಅವ್ರಿಗೆಲ್ಲ ಹೇಳಿ ಬಂದು ಇದು ಮಾಡಿದ್ವಿ. ಅರ್ಬನ್ ವಾಟ್ಸಪ್ ಬೋರ್ಡ್ ಅವರು ಹಿಂದೆ ಏನು ಅದು ಪ್ಲ್ಯಾನ್ ಮಾಡಿಸಿದ್ರು, ಆ ಪ್ಲ್ಯಾನ್ ಎಲ್ಲ ಮತ್ತೆ ತೆಗೆಸಿ ನಾನು
నేను చెప్పప్ప, పర్పుల్లో ఉన్నాను, వస్తాను.
ಏನು ಪ್ರಾಬ್ಲಮ್ ಆಗಿದೆ ಅಂತ ಚೆಕ್ ಮಾಡಿಸಿ ಈಗ ನಾವು ಇನ್ನೊಂದು ಯಾವುದೋ ಒಂದು ಸ್ಕೀಮಲ್ಲಿ ಸುಮಾರು ನಲವತ್ತು ಲಕ್ಷ ರೂಪಾಯಿ ಇದಕ್ಕೆ ಸೆಪ್ಟಿಕ್ ಟ್ಯಾಂಕ್ ಮಾಡಲೇಬೇಕು, ಇಲ್ಲಾಂದರೆ ಎಲ್ಲೋ ಕೆರೆಯಲ್ಲಿ ಅಲ್ಲಿ ಇಲ್ಲಿ ಹೋಗಿ ಇದಾಗತ್ತೆ ಅಂತೇಳಿ ಈಗ ನಲವತ್ತು ಲಕ್ಷ ರೂಪಾಯಿ ನಾನು ಮೊನ್ನೆ ಒಂದು ಸ್ಕೀಮಲ್ಲಿ ಪ್ರಪೋಸ್ ಮಾಡಿದ್ದೀನಿ.
తెలుసు తెలుసు తెలుసు. పదాను బెంగళూరు కోలార్ పదాను. లేదు లేదు, నువ్వు పోతా ఉండవా?
ಅಪ್ರೂವಲ್ಗೆ ಹೋಗಿದೆ, ಮಂಜೂರಾತಿಗೆ ಹೋಗಿದೆ. ಅಂದರೆ ಗ್ರ್ಯಾಂಟ್ ಇತ್ತು, ಅದನ್ನು ಅಪ್ರೂವಲ್ಗೆ ಹೋಗಿದೆ. ಈ ರಸ್ತೆಗೆ ಸುಮಾರು ಏಳೆಂಟು ತಿಂಗಳಾಯಿತು, ಇನ್ನೂ ಜಾಸ್ತಿ ಆಯಿತು ಅಂತ ಕಾಣ್ತದೆ.
నువ్వు పద, నేను వస్తా పద.
ಮೂವತ್ತು ಲಕ್ಷ ರೂಪಾಯಿ ನಾನು ರಸ್ತೆಗೆ, ಸಿಮೆಂಟ್ ರಸ್ತೆ ಇಲ್ಲಿಗೆ ಫೈರ್ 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 ಸ್ಟೇಷನ್ವರೆಗೂ ಹಾಕ್ಸಿದ್ದೀವಿ.
పది పదహైదు నిమిషాలు ఇప్పుడు డిమాండ్ వస్తున్నాడా, వచ్చేస్తాను.
ಟೆಂಡರ್ ಅಪ್ರೂವಲ್ ಎಲ್ಲ ಲೇಟ್ ಆಯಿತು, ಈಗ ಇದು ಇದು ಎಸ್ಟಿಮೇಟ್ ಅಪ್ರೂವಲ್ ಲೇಟ್ ಆಯಿತು, ಈಗ ಟೆಂಡರ್ ಕರೆದಿದ್ದಾರೆ. ಎಷ್ಟು ದಿವಸ ಟೈಮ್ ಕೊಟ್ಟಿದ್ದಾರೆ?
ಮುಂದಿನ ತಿಂಗಳು ಹತ್ತನೇ ತಾರೀಕುವರೆಗೂ ಟೆಂಡರ್ ಇದೆ. ಒಂದು ತಿಂಗಳು ಯಾಕಂದ್ರೆ ಅಲ್ಲಿ ಯಾರೋ ಪಾಪ ಹೆಂಗಸರು ಕೇಳ್ತಾ ಇದ್ರು, ಹಾಕ್ಸಿದ್ದೀನಮ್ಮ ಅಂದರೆ ಎಕಡ ಎಕಡ ಅಂತ ಕೇಳ್ತಾ ಇದ್ದಾರೆ. ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಎಂಟು ಹತ್ತು ತಿಂಗಳಾಯಿತು ನಾನು ಇದಕ್ಕೆ ದುಡ್ಡು ಕೊಟ್ಟು. ಇದ್ರ ಜೊತೆಗೆ ಕೈವಾರದಲ್ಲಿ ಮೂವತ್ತೈದು ಲಕ್ಷ, ಸೂಲ್ದೇನಹಳ್ಳಿಯಲ್ಲಿ ಹತ್ತು ಹತ್ತು ಲಕ್ಷ ಇನ್ನೆಲ್ಲ ಕೊಟ್ಟಿದ್ದೀವಿ.
ಮೂವತ್ತೊಂದು ಲಕ್ಷ ಒಂಬತ್ತು ಕೈವಾರದ ಎರಡು ಎರಡು ಕಡೆ ಎರಡು ಕೋಟಿ ಸಮಯಪಲ್ಲಿ.
ಆಮೇಲೆ ಎಷ್ಟಿದೊಂದು ಕೊಟ್ಟಿದ್ದೀವಲ್ಲ, ಎರಕೋಟೆದನ್ನು ಕೊಟ್ಟಿದ್ದೀವಿ. ಹಾಂ ನೋಡಿ, ಒಂದು ತಮ್ಮ ಇವೆಲ್ಲ ಬಾಯಲ್ಲೇ ಇದೆ, ನಾನು ಹಂಗೆ ಹೇಳ್ತಾ ಇದ್ದೀನಿ. ಇವೆಲ್ಲ ಏನಾಗುತ್ತೆ, ಕೆಲವು ಇವತ್ತು ಗ್ರ್ಯಾಂಟ್ ನಮಗೆ ಬಂದು ಪಟ್ಟಿ ಕೊಡಿ ಅಂದರೆ ನಾನು ಇವತ್ತು ಕೊಟ್ಟಿದ್ದ ಮಾತ್ರಕ್ಕೆ ನಾಳೆ ಆಗುತ್ತೆ ಅಂತಿಲ್ಲ. ಮತ್ತೆ ಅದು ಸರ್ಕಾರದಲ್ಲಿ ಹೋಗಿ ಅದನ್ನು ನಾವು ಕೊಟ್ಟಿರುವಂಥದ್ದು ಕಾಮಗಾರಿ ಮಂಜೂರಾಗಬೇಕು, ಅನುಮೋದನೆ ಆಗಬೇಕು. ಮಂಜೂರಲ್ಲ, ಮಂಜೂರಾಗಿರ್ತಕ್ಕಂಥ ಹಣಕ್ಕೆ ಅನುಮೋದನೆ ಕೊಡಬೇಕು. ಆಮೇಲೆ ಟೆಂಡರ್ ಪ್ರಕ್ರಿಯೆ ಮಾಡಬೇಕು. ನಾವ್ಯಾರು ಅವ್ರ್ಯಾರಿಗೋ ಐದು ಲಕ್ಷಕ್ಕೆ ಇನ್ನೊಂದಕ್ಕೆ ಕಮ್ಮಿ ಮಾಡಿ ನೀನೊಂದು ಪೀಸ್, ಮಾಲೀಕ್ ಒಂದು ಪೀಸ್ ಮಾಡಲಿ, ವೆಂಕಟರಾಮ ರೆಡ್ಡಿ ಒಂದು ಪೀಸ್ ಮಾಡಲಿ ಅಂತ ಆ ಥರ ಕೊಡ್ತಾ ಇಲ್ಲ. ಏನಿದ್ರೆ ಅದು ಟೆಂಡರ್ ಪ್ರಕಾರ ಆಗಬೇಕು, ಟೆಂಡರ್ ಪ್ರಕಾರ ಒಳ್ಳೆ ಕೆಲಸ ಆಗಬೇಕು, ಒಬ್ಬರೇ ಅದನ್ನು ಕರೆಕ್ಟಾಗಿ ಕೆಲಸ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಮಾಡ್ತಾಯಿದ್ದೀವಿ, ಇದು ಮಾಡ್ತಾಯಿದ್ದೀವಿ. ಈಗ ಮೊನ್ನೆ ಇದೇ ಏನು ಇವತ್ತು ನಲ್ವತ್ತು ಲಕ್ಷ ಕೊಟ್ಟಿದ್ವಿ, ಅದೇ ಸ್ಕೀಮಲ್ಲೇ ನಾವು ಕೆಲವು ಕಡೆ ಈ ಥರ ಕುಂಟೆಗಳು ರಿಪೇರಿ ತೊಗೊಂಡಿದ್ದೀವಿ. ಈಗ ನಾನು ನಲ್ವತ್ತು ಲಕ್ಷ ಅದಕ್ಕೆ ಕೊಡಬೇಕಾ, ಇಲ್ಲ ಒಂದೇ ಊರಿಗೆ ಇನ್ನೊಂದು ಕೆಲಸ ಕೊಡಬೇಕಾ, ಯೋಚನೆ ಮಾಡಿ. ನನಗೆ ಇಡೀ ತಾಲೂಕ್ದು ಜವಾಬ್ದಾರಿ ಇದೆ, ಹೌದಾ ಅಲ್ವಾ? ನಾನು ಎಲ್ಲ ಹೋಬಳಿಗಳಿಗೂ ಕೊಡಬೇಕಾ, ಹೌದಾ ಅಲ್ವಾ? ಈಗಾಗಲೇ ನಿಮ್ಗೆ ನಲ್ವತ್ತು ಲಕ್ಷ ಕೊಟ್ಟಿದ್ದೀನಿ. ಈಗ ಮತ್ತೆ ಕಲ್ಯಾಣಿಗೆ ಇನ್ನೊಂದಕ್ಕೆ ರಿಪೇರಿಗೆ ಅಥವಾ ಅದಕ್ಕೆ ಅಭಿವೃದ್ಧಿಗೆ ಮೂವತ್ತು ಲಕ್ಷ ಕೊಡೋಕ್ಕಾಗತ್ತಾ? ಆಯ್ತಂದ?
ಒಂದೊಂದು ಆಗುತ್ತೆ ಸರ್.
ಅದಕ್ಕೋಸ್ಕರ ಕೊಟ್ಟಿಲ್ಲ. ಅದಕ್ಕೋಸ್ಕರ
ಟೈಮ್ ಟೈಮ್ ಬೇಕು.
ನನ್ನ ಅದೃಷ್ಟನೋ ಅಥವಾ ನಿಮ್ಮ ಅದೃಷ್ಟನೋ ಗೊತ್ತಿಲ್ಲ, ನಮಗೆ ಹತ್ತು ವರ್ಷ ರೆಸ್ಟ್ ಕೊಟ್ಟರು. ರೆಸ್ಟ್ ಕೊಟ್ಟಾಗ ಅದು ಹಂಗೆ ಉಳಿದೋಯ್ತು. ಮತ್ತೆ ಈಗ ನೀವೆಲ್ಲ ಗೆಲ್ಸಿದ್ರಿ, ಅವಕಾಶ ಕೊಟ್ರಿ, ಮತ್ತೆ ಅದನ್ನು ಕೈಗಾರಿಕೆ ಮಾಡಬೇಕು ಈ ಭಾಗದಲ್ಲಿ ಅಂತೇಳಿ ನಾವು ಅದನ್ನು ತೆಗೆದಾಗ ಅದು ಫಾರೆಸ್ಟ್ಗೆ ಸೇರಿದೆ ಅಂತ ಬಂತು. ಸುಮಾರು ಒಂದು ವರ್ಷ ಗುದ್ದಾಡಿ ಮಾಡಿ ನೋಡಿದ್ರೆ ಕಡೆಗೆ ಅಲ್ಲಿಂದ ಹೊರಗೆ ತೆಗೆಯೋಣ ಡೀಮ್ಡ್ ಫಾರೆಸ್ಟಿಂದ ಅಂತ ನೋಡಿದ್ರೆ ಮತ್ತೆ ನಮಗೆ ದಾಖಲೆ ತಂದು ತೋರಿಸ್ತಾರೆ ಅರಣ್ಯ ಇಲಾಖೆಯವರು. ಸಾವಿರದ ಒಂಬೈನೂರ ಹದಿನಾರನೇ ಇಸ್ವಿಯಲ್ಲಿ ಅದು Somayajalahalli survey number eighty eight village forest ಅಂತಿದೆ ಅಂತೇಳಿ ಹೇಳ್ತಾರೆ. ಕಡೆಗೆ ಅದನ್ನು ಕೈ ಬಿಟ್ಬಿಟ್ಟಿದ್ದಾಯ್ತು. ಎಂಟುನೂರು ಏಳ್ನೂರ ತೊಂಬತ್ತೆರಡು ಎಕರೆ ಗುರುತಿಸಿದ್ವಿ, ಆರುನೂರು ಎಕರೆ ಸರ್ಕಾರಿ ಜಾಗ ಇತ್ತು. ಈಗ ಅದನ್ನು ಇನ್ನೂರ ಇನ್ನೂರ ಎಂಬತ್ತೆಂಟು ಎಕರೆ ಕೈ ಬಿಡೋ ಪರಿಸ್ಥಿತಿ ಬಂತು. ಇನ್ನೂರ ಎಂಬತ್ತೆಂಟು ಎಕರೆ ಏಳ್ನೂರ ತೊಂಬತ್ತು ಎಕರೆಯಲ್ಲಿ ಹೋದರೆ ಎಷ್ಟು ಐನೂರು ಎಕರೆಗೆ ಬಂತು. ಮತ್ತೆ ನಾವು ಆಗಲೇ ನಾನು ಇಲ್ಲಿ ಮ್ಯಾಕಲ್ ಸೊನ್ನೆನಹಳ್ಳಿ ಕೊಂಗ್ತಿಮ್ಮನಹಳ್ಳಿಯಲ್ಲಿ ಸರ್ಕಾರಿ ಜಾಗ ಇರೋದು ನಾನು ಅವಾಗಲೇ ಗುರುತಿಸಿದ್ದೆ. ಅಂದರೆ ನೋಟಿಫಿಕೇಶನ್ ಆದಮೇಲೆ, ಈಗ ತಕ್ಷಣ ಮಾಡೋದು ಬೇಡ, ಇದಾದ್ಮೇಲೆ ಅದನ್ನು ಮಾಡ್ಕೊಳ್ಳೋಣ ಅಂತ ಪೆಂಡಿಂಗ್ ಇಟ್ಟಿದ್ದೆ. ಯಾರು ಹತ್ತು ವರ್ಷದಲ್ಲಿ ಅದ್ರ ಬಗ್ಗೆ ತಲೆ ಹಾಕ್ದವರೆಲ್ಲ, ಗಮನ ಕೊಟ್ಟವರೆಲ್ಲ, ಈ ಕೈಗಾರಿಕೆ ಪ್ರದೇಶನ ಏನಾದರೂ ಮಾಡಬೇಕು ಅಂತ ಯೋಚನೆ ಮಾಡಿದವರಲ್ಲ. ಯಾಕೆಂದರೆ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡಿದಂಥವ್ರಿಗೆ ರೆಸ್ಟ್ ಕೊಟ್ಟ ಮೇಲೆ ಇನ್ನು ಬಹುಶಃ ಅವ್ರ ತಲೆಗೆ ಹೋಯ್ತೇನೋ, ನಾನು ಅಭಿವೃದ್ಧಿ ಮಾಡಿದ್ರೆ ನನಗೂ ರೆಸ್ಟ್ ಕೊಡ್ತಾರೇನೋ, ಅಭಿವೃದ್ಧಿ ಮಾಡದೇ ಇದ್ರೆ ಮತ್ತೆ ಗೆಲ್ಲಿಸ್ತಾರೆ ಅಂತೇಳಿ ಬಹುಶಃ ಅದೇ ಅವ್ರು ಅವ್ರ ಆಸೆನೂ ನೆರವೇರ್ತು. ಎರಡನೇ ಸತಿ ಮತ್ತೆ ಅವ್ರನ್ನ ಗೆಲ್ಸ್ಕೊಟ್ರು ಜನ. ಏನು ಕೆಲಸ ಮಾಡದೇ ಇದ್ರು ಇಲ್ಲ ನಿಮ್ಮಂಥವ್ರೇ ಬೆಸ್ಟ್ ನಮಗೆ, ನಮ್ಮ ಮಕ್ಕಳಿಗೆ ಉದ್ಯೋಗ ಸಿಗದೇ ಇದ್ರೂ ಪರವಾಗಿಲ್ಲ, ನಮಗೇನು ಇಲ್ಲಿ ಅಭಿವೃದ್ಧಿ ಆಗಿ ಅದರಿಂದ ನಮಗೆ ನೇರವಾಗಿ ಪರೋಕ್ಷವಾಗಿ ಬದುಕೋದಕ್ಕೆ ಅವಕಾಶಗಳು ಬರದೇ ಇದ್ರೂ ಪರವಾಗಿಲ್ಲ, ನೀವು ಎಲೆಕ್ಷನ್ ಹಿಂದಿನ ದಿವಸ ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತೀರಾ, ಅವ್ರು ಎಕ್ಸ್ ಎಮ್ ಎಲ್ ಎ ಬರೀ ಅಭಿವೃದ್ಧಿ ಅಂತ ಮಾತಾಡ್ತಾರೆ, ಎಲೆಕ್ಷನ್ ಹಿಂದಿನ ದಿವಸ ನಮಗೇನು ಸರಿಯಾಗಿ ನೋಡಲ್ಲ ಅಂಥೇಳಿ ಬಹುಶಃ ಜನ ಅವ್ರಿಗೆ ಮತ್ತೆ ಎರಡನೇ ಸತಿ ಅವಕಾಶ ಮಾಡಿಕೊಟ್ರು. ಆದರೆ ಕೈಗಾರಿಕೆಗಳು ಆಗಲಿಲ್ಲ. ಕೊಂಗತಿಮ್ಮನಹಳ್ಳಿ ಕಾಗತಿ ಪ್ರದೇಶದಲ್ಲಿ ಸುಮಾರು ಐನೂರ ಮೂವತ್ತು ಚಿಲ್ಲರೆ ಎಕರೆಯಲ್ಲಿ ಸುಮಾರು ನಾನ್ನೂರು ಎಕರೆ ಸರ್ಕಾರಿ ಜಾಗ, ನೂರೈವತ್ತು ಎಕರೆ ಮಾತ್ರ ಖಾಸಗಿ ರೈತರ ಜಾಗ. ಈಗ ಮೊನ್ನೆ ಅವ್ರಿಗೆ ರೇಟ್ ಫಿಕ್ಸೇಷನ್ದು ಮೊನ್ನೆ ಎಲ್ಲ ಮೀಟಿಂಗ್ ಆಯಿತು, ಏನು ಅವ್ರಿಗೆ ಪರಿಹಾರ ಕೊಡಬೇಕು ಅಂಥೇಳಿ ಅದು ಒಂದು ಮಟ್ಟಕ್ಕೆ ಈಗ ಅಂತಿಮ ಒಂದು ಹಂತಕ್ಕೆ ತರ್ತಾ ಇದ್ದೀವಿ. ಸದ್ಯದಲ್ಲೇ ಒಂದು ಒಳ್ಳೆ ಸಿಹಿ ಸುದ್ದಿ ಅವ್ರು ಕೊಡ್ತೀವಿ. ಒಳ್ಳೆ ರೀತಿಯಲ್ಲಿ ಅವರಿಗೆ ರೈತರಿಗೆ ಒಳ್ಳೆ ಸೂಕ್ತವಾದಂಥ ಬೆಲೆ ಕೊಡುವಂಥದ್ದಕ್ಕೂ ತೀರ್ಮಾನ ಆಗಿದೆ. ಅದು ಅವರು ಬೋರ್ಡಲ್ಲೆಲ್ಲ ಇಟ್ಟು ಅದ್ರ ಚರ್ಚೆ ಮಾಡಿ ಅಂತಿಮ ಮಾಡ್ತಾರೆ. ಅದರಿಂದ ಅದು ಮಾಡ್ತಾಯಿದ್ವಿ. ಅದ್ರ ಜೊತೆಗೆ ಈಗ ಮತ್ತೆ ಆರ್ನೂರು ಸುಮಾರು ಸಾವಿರದ ಆರುನೂರು ಎಕರೆಕ್ಕಿಂತ ಹೆಚ್ಚು ಆಗ್ತದೆ, ಸಾವಿರದ ಆರುನೂರು ಎಕರೆಕ್ಕಿಂತ ಹೆಚ್ಚು ಆಗ್ತದೆ. ಅದೆಲ್ಲ ಗಮನದಲ್ಲಿಟ್ಕೊಂಡು ನಾನು ಬೇರೆ ಇನ್ನೊಂದು ಸ್ಕೀಮಲ್ಲಿ ಮುರುಗಮಲ್ಲ ರೋಡಲ್ಲಿ ಭಾಳಷ್ಟು ಅಪಘಾತಗಳಾಗ್ತಾ ಇದ್ದಾವೆ, ಭಾಳಷ್ಟು ತಿರುವುಗಳಿದ್ದಾವೆ ಅಂತೇಳಿ ಅದಕ್ಕೇನಾದರೂ ಪರಿಹಾರ ಆಗಬೇಕು, ಅಮಾಯಕರು ಪ್ರಾಣ ಕಳ್ಕೊಳ್ತಾ ಇದ್ದಾರೆ ಅಂತೇಳಿ ನಾವು ಅದನ್ನೇನಾದರೂ ಮಾಡಬೇಕು ಅಂತೇಳಿ ಅದಕ್ಕೊಂದು ಸ್ವಲ್ಪ ಅನುದಾನ ಕೊಟ್ಟು ಈಗ ನಾವು ಇಲ್ಲಿಂದ ಡಬಲ್ ರೋಡ್ ಆಗಬೇಕು.
ಮೀಟಿಂಗ್ చేస్తారు.
ಕರಿಯಪ್ಪಲ್ಲಿ ಈಗ ಟೌನ್ ಸೇರಿದಂಗೆ ಇವತ್ತೆಲ್ಲ ನಾಳೆ ಕರಿಯಪ್ಪಲ್ಲಿ ಎಲ್ಲ ನಾಳೆ ಟೌನ್ಗೆ ಸೇರ್ಪಡೆ ಆಗಲೇಬೇಕು ನೀವು. ಮತ್ತೆ ನಾವು ಕಾಗ್ತಿ ಪಂಚಾಯತಿಯಲ್ಲಿ ಇರ್ತೀವಿ, ಉಲ್ವಾಡಿ ಪಂಚಾಯತಿಯಲ್ಲಿ ಇರ್ತೀವಿ ಅಂದರೆ ಅದು ಯಾರು ಏನು ಮಾಡೋಕ್ಕಾಗಲ್ಲ. ನೀವು ನಾ ಇವತ್ತೆಲ್ಲ ನಾಳೆ ಟೌನ್ ಒಳಗೆ ವ್ಯಾಪ್ತಿಗೆ ಬರ್ತೀರಾ. ಈ ಕಡೆ ಎಲ್ಲ <coughs> ಸೈಟ್ಗಳು ಇವೆಲ್ಲ ಈಗಾಗಲೇ ಟೌನ್ಗೆ ಎಲ್ಲ ಸೇರ್ಪಡೆ ಆಗಿದೆ. ಅದರಿಂದ ಇಲ್ಲಿ ಈಗ ಮೊನ್ನೆ ಎಲ್ಲ ಮಾರ್ಕಿಂಗ್ ಮಾಡಿದ್ದಾರೆ ರೋಡ್ದು. ಈಗ ಕೆಲವು ಸಣ್ಣ ಪುಟ್ಟ ಕೆಲವು ಕೆಲವ್ರದ್ದು ಒಂದೇನೋ ಅಡ್ಡ ಬರ್ತಾ ಇದೆಯಂತೆ, ಒಂದು ನಾಲ್ಕೈದು ಅಡಿ ಬರ್ತಾ ಇದೆ. ನಾನು ತಮ್ಗೆ ಹೇಳೋದಿಷ್ಟೇ, ದಯವಿಟ್ಟು ಇದು ಚಿಂತಾಮಣಿಯಲ್ಲಿ ಯಾವ ಈ ರೀತಿ ಡಬಲ್ ರೋಡ್ ಆದಮೇಲೆ ಬೆಲೆಗಳೆಲ್ಲ ಜಾಸ್ತಿ ಆಯಿತು. ಇವತ್ತು ನೀವೇನು ನಾಲ್ಕೈದು ಅಡಿ ಕಳ್ಕೊಳ್ತೀರಾ, ಅದರ ಐದು ಪಟ್ಟು ಆರು ಪಟ್ಟು ಬೆಲೆ ಆಗುತ್ತೆ. ಕೈಗಾರಿಕೆ ಪ್ರದೇಶದ ಎಂಟ್ರೆನ್ಸ್ ಎಲ್ಲ ಇಲ್ಲೇ ಬರ್ತದೆ, ಇಲ್ಲೂ ಬರ್ತದೆ, ಅಲ್ಲೂ ಬರ್ತದೆ. ಈ ಭಾಗ ಈ ರೋಡ್ ಪೂರ್ತಿ ಅದರ ಚಿತ್ರಣ ಬದಲಾವಣೆ ಆಗುತ್ತೆ. ನಾನು ಇವತ್ತು ಹೇಳ್ತಾ ಇದ್ದೀನಿ, ನಾನು ಹಿಂದೇನೂ ಹೇಳಿದೆ, ಹೊಸಕೋಟೆಯಿಂದ ಚಿಂತಾಮಣಿಗೆ ಆ ದೊಡ್ಡ ರೋಡ್ ಮಾಡಿದಾಗ ಆ ಭಾಗದಲ್ಲಿ ರೈತರಿಗೆ ಹೇಳಿದ್ದೆ, ನೋಡಿ ಯಾರು ಜಮೀನು ಮಾರ್ಕೋಬೇಡಿ ಅಂಥೇಳಿ. ಹತ್ತು ಲಕ್ಷ ಹದಿನೈದು ಲಕ್ಷ ಇತ್ತು ರೋಡ್ಗೆ. ಎಷ್ಟಿತ್ತು?
లక్ష.
ಹಾಂ, ಹೊಸಕೋಟೆಯಿಂದ ಚಿಲ್ಲರೆ ಇಪ್ಪತ್ತೊಂದು ಕೋಟ್ಲಪ್ಪ, ನೋಡಿ, ಐದು ಕೋಟಿ ಅಂತ ಇವತ್ತು ಎಕರೆ ರೋಡ್ಗೆ, ಇಲ್ಲಿ ಹೊಸಕೋಟೆಯಿಂದ ಚಿಂತಾಮಣಿಗೆ. ಯಾರಿಗೆ ಇದು ಲಾಭ ಆಯಿತು? ನನಗೇನಾದ್ರೂ ಲಾಭ ಆಯ್ತಾ? ನನ್ನ ಜಮೀನು ಇದೆಯಾ?
ಇಲ್ಲ ಸರ್.
ನಂದೇನಾದರೂ ಜಮೀನು ಇದ್ರೆ ಹೇಳಿ.
ಇಲ್ಲ ಇಲ್ಲ.
ಅದರಿಂದ ಇವತ್ತು ನಾನು ನನ್ನ ಉದ್ದೇಶ ಇಷ್ಟೇ, ಭವಿಷ್ಯತ್ತನ್ನು ನಾನು ಯೋಚನೆ ಮಾಡ್ತೀನಿ. ಇನ್ನು ಇಪ್ಪತ್ತು ವರ್ಷಕ್ಕೆ ಏನು ಆಗಬೇಕು, ಏನು ಆಗ್ಬಹುದು ಅಂತ ಯೋಚನೆ ಮಾಡ್ತೀನಿ. ಇಲ್ಲಿರೋವಂಥ ನಮ್ಮ ಮಕ್ಕಳಿಗೆ, ವಿದ್ಯಾವಂತರಿಗೆ ಹೆಂಗೆ ಉದ್ಯೋಗ ಕಲ್ಪಿಸ್ಲಿಕ್ಕೆ ಸಾಧ್ಯ ಆಗುತ್ತೆ? ವಿದ್ಯಾವಂತರು ಅಲ್ಲದೇ ಇದ್ರೂ ಕೂಡ ಇವತ್ತು ಕೈಗಾರಿಕೆಗಳು ಬಂದರೆ ಒಂದು ಅಂಗಡಿನೋ ಒಂದು ಹೋಟ್ಲು ಏನೋ ಒಂದಕ್ಕೆ ಸಿಗತ್ತೆ, ಮಹಿಳೆಯರಿಗೆ ಕೆಲಸಗಳು ಸಿಗ್ತವೆ. ಇವೆಲ್ಲ ಯಾಕೆ ಅಂದರೆ ವ್ಯವಸಾಯನೇ ನಂಬ್ಕೊಂಡು ಎಲ್ಲರಿಗೂ ವ್ಯವಸಾಯದಲ್ಲಿ ಲಾಭ ಸಿಗುವಂಥ ಕಾಲದಲ್ಲಿ ನಾವಿಲ್ಲ, ಇದೀವಾ? ಇಲ್ಲ. ಇವತ್ತು ಭಾಳಷ್ಟು ಜನ ಬಡತನದಲ್ಲಿದ್ದಾರೆ. ಇವತ್ತು ಸರ್ಕಾರ ಎಷ್ಟೇ ಇವತ್ತು ನಾವು ಐದು ಗ್ಯಾರಂಟಿಗಳು ಕೊಟ್ಟಿದ್ದೀವಿ, ಆದರೂ ಒಂದು ಸ್ವಲ್ಪ ನೆಮ್ಮದಿಯಾಗಿ ಏನೋ ಸಂಸಾರದ ಸಮಸ್ಯೆಯಿಂದ ಸ್ವಲ್ಪ ಒಂದು ನೆಮ್ಮದಿಯನ್ನು ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು, ನಮ್ಮ ಕಾಂಗ್ರೆಸ್ ಪಕ್ಷ ಚುನಾವಣೆ ಮುಂಚೆ ಏನು ತೀರ್ಮಾನ ಮಾಡಿದ್ರು ಆ ತೀರ್ಮಾನದಂತೆ ನಾವು ನಡ್ಕೊಂಡಿದ್ದೀವಿ, ಎಲ್ಲರಿಗೂ ನಾವು ಕೊಡ್ತಾ ಇದ್ದೀವಿ. ರೋಡಿಂದ ಈ ಕೈಗಾರಿಕೆ ಪ್ರದೇಶಕ್ಕೆ ರೋಡ್ ಮಾಡಬೇಕು ಅನ್ನುವಂಥ ಉದ್ದೇಶ ಇದೆ. ಯಾಕಂದರೆ ಅದು ಎಲ್ಲಿಂದ ತಗೋಬೇಕು ಅವರು ಡಿಸೈನ್ ಮಾಡ್ತಾರೆ. ಆ ಕಡೆ ಮದನಪಲ್ಲಿ ರೋಡಿಂದ ನೇರವಾಗಿ, ಯಾಕಂದರೆ ಕೈಗಾರಿಕೆಗಳು ಬಂದಾಗ ದೊಡ್ಡ ದೊಡ್ಡದು ಲಾರಿಗಳು, ದೊಡ್ಡ ದೊಡ್ಡ ಐಟಮ್ಸ್ ಬರ್ತದೆ. ಚಿಂತಾಮಣಿ ಟೋಲ್ ಟೌನ್ ಒಳಗಡೆಯಿಂದ ಬಂದು ಇಲ್ಲೆಲ್ಲ ತಿರುಗಿಕೊಂಡು ಅಲ್ಲಿ ತಿರುಗಿಕೊಂಡು ಬರೋಕ್ಕಾಗಲ್ಲ, ದೊಡ್ಡ ರಸ್ತೆಗಳು ಬೇಕು. ಈಗ ನೀವು ನೋಡಿದ್ದೀರ ಅಲ್ಲಿ ಮಸ್ತೇನಹಳ್ಳಿ ಹತ್ರ ಯಾವ ರೀತಿಯಾಗಿ ಅಲ್ಲಿ ಇದು ರಸ್ತೆ ಆಗಿದೆ ಅಂತ. ಅದರಿಂದ ಇವೆಲ್ಲ ಆಗ್ತಕ್ಕಂಥ ಅವಕಾಶ ಇದೆ. ಅದರಿಂದ ಇವೆಲ್ಲ ಮಾಡ್ತಾ ಅವಕಾಶ ಏನಿಲ್ಲ, ಈಗಾಗಲೇ ಮಾಡ್ತಾ ಇದ್ದೀವಿ. ಅದರಿಂದ ನಾನು ತಮಗೆ ವಿನಂತಿಸ್ಕೊಳ್ಳೋದು, ಪಂಚಾಯಿತಿ ವ್ಯಾಪ್ತಿಯಲ್ಲಿ ಆಗುವಂಥ ಕೆಲಸಗಳನ್ನು ನನ್ನ ಮೇಲೆ ನೀವು ಹೊರೆ ಇಟ್ಟರೆ ಕಷ್ಟ ಆಗುತ್ತೆ. ನಾವು ಪಂಚಾಯಿತಿಯಲ್ಲಿ ಆಗುವಂಥ ಕೆಲಸ ದಯವಿಟ್ಟು ನೀವು ಪಂಚಾಯಿತಿಯಲ್ಲಿ ಮಾಡ್ಕೋಬೇಕು. ನಾಳೆ ವಿಕೇಂದ್ರೀಕರಣದ ವ್ಯವಸ್ಥೆಗೆ ಅರ್ಥನೇ ಇರೋದಿಲ್ಲ. ಎಲ್ಲ ಎಮ್ ಎಲ್ ಎ ಅವರೇ ಮಾಡಬೇಕು ಅನ್ನೋದಕ್ಕೆ ಸಾಧ್ಯ ಇಲ್ಲ. ನಮಗೆ ಅನುದಾನ ಅಷ್ಟು ಪಂಚಾಯಿತಿ ಒಳಗೆ ಮಾಡುವಂಥದ್ದಕ್ಕೆ ಕಷ್ಟ ಇದೆ, ಊರು ಒಳಗೆ ಕೆಲವು ಕೆಲಸಗಳು ಮಾಡುವಂಥದ್ದಕ್ಕೆ ಕಷ್ಟ ಇದೆ. ಈ ರೀತಿ ಯು ಜಿ ಡಿ ಮತ್ತೊಂದು ಮಗದೊಂದು ನಾನು ಯಾವ್ಯಾವ ಎಲ್ಲೆಲ್ಲಿ ಅವಕಾಶ ಇದೆ ನಾನು ಪ್ರಯತ್ನ ಮಾಡ್ತೀನಿ. ಆದರೆ మా ಇಂటి ಮುಂದೆ ರೋಡೇ ಇಲ್ಲ, ಹಿಂಗೋಟೆ ಇಲ್ಲ ಅಂದರೆ ನಾನು ಟಾರ್ ರೋಡುಗಳು ಹಾಕ್ಸ್ಬೇಕು, ಮೇನ್ ಮೇನ್ ರೋಡ್ ಹಾಕ್ಸ್ಬೇಕು. ಈಗ ಚೇಳೂರು ರೋಡ್ದು ಪೂಜೆ ಮಾಡಿದ್ವಿ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ದು ಮರ ಕಟ್ ಮಾಡೋದು ಸಮಸ್ಯೆ ಉದ್ಭವ ಆಯಿತು. ಅದಕ್ಕೆ ಯಾರು ದುಡ್ಡು ಕಟ್ಟಬೇಕು ಅಂತ ಸಮಸ್ಯೆ ಆಯಿತು. ಸುಮಾರು ನಾನು ಪೂಜೆ ಮಾಡಿ ಮೂರು ತಿಂಗಳಾಯ್ತು, ಇಷ್ಟೊತ್ತಿಗೆ ಕೆಲಸ ಆಗೋಬೇಕಾಯ್ತು. ಈಗ ಮೊನ್ನೆ ನಾನು ಗಲಾಟೆ ಮಾಡಿ ಎಲ್ಲ ಮಾಡಿದ್ಮೇಲೆ ಈಗ ಫಾರೆಸ್ಟ್ ಅವ್ರಿಗೆ ದುಡ್ಡು ಬಿಡುಗಡೆ ಆಗಿದೆ. ಅವರು ಬೆಂಗಳೂರಿಗೆ ಅಪ್ರೂವಲ್ ಕಳಿಸಿದ್ದಾರೆ. ಅದು ಮರ ಕಟ್ ಮಾಡಿದ್ಮೇಲೆ ಈ ಕೆಲಸ ರೋಡ್ ಕೂಡ ಇದೇನು ಡ್ಯಾಮೇಜ್ ಆಗಿದೆ ಆಗ್ತದೆ. ಚೇಳು ಈಗ ಇದರಲ್ಲೂ ಸ್ವಲ್ಪ ಈ ಕಡೆ ಹಾಕ್ತೀವಿ ಟಾರು, ಮತ್ತು ಇನ್ನೊಂದು ಐದು ಕೋಟಿ ರೂಪಾಯಿ ಅದು ಕೂಡ ಟೆಂಡರ್ ಕರೆದಿದ್ದೀವಿ. ಏನಪ್ಪ ಟೆಂಡರ್ ಕರೆದಿದ್ದೀವಿ. ಈ ರೀತಿ ನಿರಂತರವಾಗಿ ನಾವು ಇದು ದಿನಕ್ಕೆ ಎಂಟು ಕೋಟಿ ಇಚ್ಚಿನದು ಬಂದು ಸುಮಾರು ಆರು ಕೋಟಿ ಡಬಲ್ ರೋಡ್ಗೆ.
ಚೆ ಬಾಗೇಪಲ್ಲಿ ರೋಡು ಡಬಲ್ ರೋಡ್ ಮಾಡ್ತಾ ಇದ್ದೀವಿ. ಬಾಗೇಪಲ್ಲಿ ರೋಡ್ ವಾಲ್ಮೀಕಿ ಸರ್ಕಲ್ಲಿಂದ ರೈಲ್ವೆ ಟ್ರ್ಯಾಕ್ವರೆಗೂ ಅದು ಡಬಲ್ ರೋಡ್ ಮಾಡಬೇಕು ಅಂತ ಮಾಡ್ತಾ ಇದ್ದೀವಿ. ಮೈಲಾಂಡಹಳ್ಳಿ ಹತ್ರ ಅಲ್ಲಿ ಡಬಲ್ ರೋಡ್ ಮಾಡಬೇಕು ಅಂತಿದ್ದೀವಿ. ಕಾಚಹಳ್ಳಿ ಹತ್ರ ಈಗ ಇನ್ನೊಂದು ರೋಡ್ ಇವತ್ತು ಪೂಜೆ ಮಾಡ್ತಾ ಇದ್ದೀವಿ. ಅಲ್ಲಿ ನಮ್ಮ ಬಾರ್ಡ್ರ್ ಯಶವಂತಪುರ ಬಾರ್ಡ್ರ್ವರೆಗೂ ರೋಡ್ ಆಗುತ್ತೆ. ಈಗ ಅಲ್ಲೂ ಬೇರೆ ಇನ್ನೊಂದ್ರಲ್ಲಿ ವರ್ಕ್ ಆಗ್ತಿದೆ. ಮೊನ್ನೆ ಪೂಜೆ ಮಾಡಿದ್ವಿ ಹದಿನೈದು ಕೋಟಿಯಲ್ಲಿ, ಹತ್ತು ಕೋಟಿ ಚೇಳೂರು ರೋಡ್ಗೆ ಹಾಕಿದ್ದೀವಿ. ಅದರಿಂದ ಇವೆಲ್ಲ ಸುಮಾರು ಕೆಲಸಗಳು ಮಾಡ್ತಾಯಿದ್ದೀವಿ. ಯಾಕೆಂದರೆ ನಾವು ಇವತ್ತು ನಾನು ದುಡ್ಡು ಕೊಡ್ಸಿದ್ರೆ ಸುಮಾರು ಏಳೆಂಟು ತಿಂಗಳಾಗುತ್ತೆ ಗ್ರ್ಯಾಂಟು. ನಾವು ಅದಕ್ಕೆ ಇದು ಮಾಡಿ ಅದು ಟೆಂಡ್ರ್ ಆಗಿ ಇವತ್ತು ಈಗ ಈ ರೋಡು ಅಷ್ಟೇ, ಈಗ ಇನ್ನೂ ಒಂದೂವರೆ ತಿಂಗಳಾಗುತ್ತೆ, ಎರಡು ತಿಂಗಳಾಗುತ್ತೆ ಈಗ ರೋಡು. ಯಾಕೆಂದರೆ ಈಗ ಅಮೌಂಟು ಸ್ಯಾಂಕ್ಷನ್ ಆಗಿದೆ, ಎಸ್ಟಿಮೇಟ್ ಮಾಡ್ತಾಯಿದ್ದಾರೆ. ಎಸ್ಟಿಮೇಟ್ ಎಲ್ಲ ಮತ್ತೆ ಸಬ್ಮಿಟ್ ಮಾಡಿ ಟೆಂಡ್ರ್ ಮಾಡೋಕ್ಕೆ ಒಂದು ತಿಂಗಳು ಟೆಂಡ್ರು ಪ್ರೊಸೀಜರ್ ಎಲ್ಲ ಒಂದು ಎರಡು ಎರಡೂವರೆ ತಿಂಗಳಾಗುತ್ತೆ. ಏನಪ್ಪ ಮನ್ ಚಪ್ರಿಂಗ ಶುರು ಸೇಲದಂತಂದು ಆಗಲ್ಲ. ನಾನು ಈಗ ಯಾಕಂದರೆ ಈಗ ಎಸ್ಟಿಮೇಟ್ ಮಾಡ್ತಾಯಿದ್ದೀವಿ ಫೈನಲ್, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಈ ಥರ ಇಷ್ಟೆಲ್ಲ ಮಾಡ್ತಾಯಿದ್ದೀವಿ. ಅದರಿಂದ ನಾನು ನಿಮ್ಮಲ್ಲಿ ವಿನಂತಿಸ್ಕೊಳ್ಳೋದಿಷ್ಟೇ, ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ. ಹಿಂದೆ
ಸ್ವಲ್ಪ ಸೈಡ್ ಬನ್ನಿ. ನೋಡಿ ಇಲ್ಲಿ ನೋಡಿ ಇಲ್ಲಿ ನೋಡಿ. ಹಲೋ.
ಕೈ ತೆಗಿ, ಕೈ ಕೈ ತೆಗೀರಿ.
ಆಯಿತಾ? Okay, thank you. Okay, bye.